So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ 12ಗೆ ಸಂಬಂಧಪಟ್ಟಾಗೆ ಒಂದಿಷ್ಟು ಲೈವ್ ಅಪ್ಡೇಟ್ಗಳಿದೆ, ಒಂದಾಗಿ ಮಾತಾಡ್ತಾ ಹೋಗೋಣ. ಆ್ಯಕ್ಚುಲಿ ನಿಮಗೆ ಗೊತ್ತಿರೋ ಹಾಗೆ ಇವಾಗ ನಾನು ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಫಸ್ಟ್ ಧನುಷ್ ಎಲಿಮಿನೇಟ್ ಆದರು, ಅದಾದಮೇಲೆ ರಘುವಣ್ಣ ಎಲಿಮಿನೇಟ್ ಆದರು ಅಂತ. ಇದಾದಮೇಲೆ ಇನ್ನು ಮಿಕ್ಕಿದ್ದಂಥದ್ದು 4 ಜನ, ಅದರಲ್ಲಿ 3 ಜನ ಹೆಣ್ಮಕ್ಳು. ಸೊ ಪಕ್ಕ ರನ್ನರ್ ಅಪ್ಗೆ ಹೆಣ್ಮಕ್ಳಂತೂ ಇದ್ದೇ ಇರ್ತಾರೆ. ಸೊ ತುಂಬ ಲಾಂಗ್ ಟೈಮ್ ಆದಮೇಲೆ ಟಾಪ್ 2 ಅಲ್ಲಿ ಹೆಣ್ಮಕ್ಳು ಕಾಣಿಸ್ಕೊತಿರೋಂಥದ್ದು. ಸೊ ಒಂದೇ ಸಲ ಅಂತ ಅನ್ಸುತ್ತೆ ಕಾಣಿಸ್ಕೊಂಡಿದ್ದಂಥದ್ದು, ಅದು ಕೂಡ ಶ್ರುತಿ ಮ್ಯಾಮು ಅವರೇ ವಿನ್ನರ್ ಆಗಿದ್ದರು. ಇದಾದಮೇಲೆ ಎಲ್ಲೂ ಕೂಡ ಯಾವುದೇ ಸೀಸನ್ ಕೂಡ ನನಗೆ ನೆನಪಿರೋ ಹಾಗೆ ಟಾಪ್ 2 ಅಲ್ಲಿ ಹೆಣ್ಮಕ್ಳು ಬಂದಿಲ್ಲ. ಸೊ ಈ ಸೀಸನ್ ಪಕ್ಕಾ ಫಿಕ್ಸ್ ಅಂತ ಆಗಿತ್ತು ನನಗೆ. ಆ್ಯಂಡ್ ಅದರಲ್ಲೂ ಕೂಡ ರನ್ನರ್ ಅಪ್ಪೇ ಆಗ್ತಾರೆ ಅಂತ ನಾನು ಅಂದ್ಕೊಂಡೆ, ಓಕೆನಾ. ಬಟ್ ಇವಾಗ ಬರ್ತಿರೋಂಥ ಅಪ್ಡೇಟ್ಗಳನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ವಿನ್ನರ್ ಕೂಡ ಆಗ್ಬಹುದೇನೋ ಅಂತ ಅನಿಸಿದೆ. ಆ್ಯಂಡ್ ಕೆಲವೊಬ್ರು ಮಾತುಗಳು, ಕಮೆಂಟ್ಗಳು, ಮೆಸೇಜ್ಗಳು ಬರ್ತಿರೋದು ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತದೆ. ಎಲ್ಲರಿಗೂ ಕೂಡ ಒಂದು ಕುತೂಹಲ ಇವಾಗ ಜಾಸ್ತಿ ಆಗ್ತದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಎಲ್ಲರ ಕಣ್ಣು ಕೂಡ ಅಶ್ವಿನಿ ಗೌಡರ ಮೇಲಿದೆ, ಯಾಕೆ ಏನು ಕತೆ ಅಂತ ಕೂಡ ಮಾತಾಡೋಣ. ಆ್ಯಂಡ್ ಆ್ಯಕ್ಚುಲಿ ಇವಾಗ ನಂಬರ್ 4th ಪ್ಲೇಸಲ್ಲಿ ಇವಾಗ ಎಲಿಮಿನೇಟ್ ಆಗಿ ಹೋಗ್ತಿರೋದು ಯಾರಪ್ಪ ಅಂದರೆ ಅದು ನಮ್ಮ ಕಾವ್ಯವರು. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ಇವಾಗ 4th ಪ್ಲೇಸಲ್ಲಿ ಎಲಿಮಿನೇಟ್ ಆಗಿ ಹೋಗ್ತಿದ್ರೆ ಇದು ಎಕ್ಸ್ಪೆಕ್ಟೆಡಾ ಅಥವಾ ಅನ್ಎಕ್ಸ್ಪೆಕ್ಟೆಡಾ ಅಥವಾ ಶಾಕಿಂಗ್ ಆಗಿದೆ, ಏನು ಕತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಬಟ್ ಏನಪ್ಪ ಅಂದರೆ ಇಲ್ಲಿ ಇವಾಗ ಬರುವಂಥ ಪ್ರಶ್ನೆ ಏನಪ್ಪ ಅಂದರೆ ವೋಟಿಂಗ್ ಹೊರಗಡೆ ಚೆನ್ನಾಗಿತ್ತಲ್ಲ, ಸಪೋರ್ಟ್ ಇತ್ತಲ್ಲ, ವೋಟಿಂಗ್ ಪೋಲ್ಗಳು ಕೂಡ ಇವರು ನಂಬರ್ 3 ಇರೋ ರೀತಿ ಇತ್ತಲ್ಲ, ಯಾಕೆ ಹೋಗ್ತಿದ್ದಾರೆ, ಟಾಪ್ 2 ಕೂಡ ಆಗ್ಬೋದಾಗಿತ್ತಲ್ಲ ಅಂತ ಕೂಡ ತುಂಬ ಜನ ಹೇಳ್ಬೋದು. ಯಾಕಂದರೆ ಇವಾಗ ಎಲ್ಲನೂ ಕೂಡ ಹೇಳ್ತಿರೋದು ವೋಟಿಂಗ್ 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 ಅಂತ ಅಲ್ವಾ. ಸೊ ಈ ರೀತಿ ಎಲ್ಲ ನೋಡಿದಾಗ ತುಂಬ ಜನಕ್ಕೆ ಕ್ವಶನ್ ಬರೋದೇನಪ್ಪ ಅಂದರೆ ಹಂಗಾರೆ ವೋಟಿಂಗ್ ಕನ್ಸಿಡರ್ ಮಾಡ್ತಾ ಇಲ್ವಾ ಅಂತ. ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಇದೇನು ಹೊಸ್ತೇನಲ್ಲ, ಈಗ ನಮ್ಮ ಇವರಿದ್ರು ಗೊತ್ತಾ ಮಾಡೋಣ, ಸೊ ಅವ್ರಿಗೂ ಕೂಡ ವೋಟಿಂಗ್ ಚೆನ್ನಾಗಿ ಬರ್ತಿತ್ತು, ಅವ್ರನ್ನ ಎಷ್ಟು ಬೇಗ ಕಳಿಸ್ತಾರೆ. ಸೊ ಇನ್ಫ್ಯಾಕ್ಟ್ ಅವ್ರು ತುಂಬ ಚೆನ್ನಾಗಿ ಬರ್ತಿತ್ತು, ನಂಬರ್ 3 ನಂಬರ್ 4 ಅವರೇ ಇದ್ದಿದ್ದು ಅಂತ ನೀವು ಕೂಡ ಹೇಳ್ಬೋದು ವೋಟಿಂಗ್ ಪ್ರಕಾರ. ಬಟ್ ಅವ್ರನ್ನೂ ಕೂಡ ಬೇಗ ಕಳಿಸ್ತಾರಲ್ವ, ಸೊ ಅದೇ ರೀತಿ ಕಾವೇರಿದು ಕೂಡ ಆಗಿದೆ ಅಂತ ಕೂಡ ಹೇಳ್ಬೋದು. ಬಟ್ ಇಲ್ಲಿ ನನಗೆ ಇನ್ನೊಂದು ಏನು ಬರೋದಂದರೆ, ಸೊ ಇವಾಗ ವೋಟಿಂಗ್ ವೋಟಿಂಗ್ ಅಂತ ಹೇಳಿ ಈ ಥರ ಮಾಡೋದ್ರಿಂದ ಸ್ವಲ್ಪ ತಪ್ಪಾಗಬಹುದು ಅಂತ ಅನಿಸುತ್ತೆ. ಬಟ್ it's okay, sometimes ಇದಾಗುತ್ತೆ. ಯಾಕಂದರೆ ಬಿಗ್ ಬಾಸ್ ಅವರು ವೋಟಿಂಗ್ ಜೊತೆ ಕಾಂಟ್ರಿಬ್ಯೂಷನು ಅದು ಇದು ಎಲ್ಲನೂ ಕೂಡ ಕನ್ಸಿಡರ್ ಮಾಡ್ಬೋದೇನೋ ಅಂತಲೂ ಅನಿಸುತ್ತೆ. ನೋಡೋಣ ಏನು ಹೇಳ್ತಾರೆ ಏನು ಕತೆ ಅಂತ. ಬಟ್ ನನಗೆ ಇಲ್ಲಿ ಕಾವೇರಿ ಅಂತ ಬಂದಾಗ ಅವ್ರು ಇಂಡಿವಿಜುವಲಾಗಿ ಪ್ರೂವ್ ಮಾಡಬೇಕು ಅಂತ ತುಂಬ ಹೊಡೆದಾಡಿದ್ದೆ ಜಾಸ್ತಿ ಇತ್ತು. ಆ್ಯಂಡ್ ಅದನ್ನು ಮಾಡಿದ್ರು. ಸುದೀಪ್ ಅಣ್ಣ ಮುಂದೆ ಕೂಡ ಎಲ್ಲ ಸ್ಪರ್ಧಿಗಳು ಕೂಡ ಸುಮಾರು ಜನ ಒಪ್ಕೊಂಡ್ರು ಅದನ್ನು. ಆ್ಯಂಡ್ ಜೊತೆಗೆ ಕ್ಯಾಪ್ಟನ್ ಆದರೂ ಅದು ಕೂಡ ಯಾರು ಇಷ್ಟಪಡ್ತಿಲ್ಲೋ ಅವ್ರ ಹತ್ರನೇ ಒಂದು ಒಪಿನಿಯನ್ ತಗೊಂಡು ಇವರು ಕ್ಯಾಪ್ಟನ್ ಆಗಬೇಕು ಅಂತ ಇಷ್ಟಪಟ್ಟು ವೋಟ್ ಮಾಡ್ತಾರೆ. ಅದ್ರ ಜೊತೆಗೆ ಉತ್ತಮ ಕೂಡ ತಗೋತಾರೆ. ಇವ್ರ ಜರ್ನಿ ತುಂಬ ಚೆನ್ನಾಗಿತ್ತು. ಬಟ್ ಏನಪ್ಪ ಅಂದರೆ ಗಿಲ್ಲಿ ವಿಷಯದಲ್ಲಿ ಒಂದಿಷ್ಟು ವಿಷಯಗಳಾಗ್ಬಿಡ್ತು. ಬಟ್ ಇಲ್ಲಿ ನಾನು ಒಂದು ಹೇಳೋದೇನು ಗೊತ್ತಾ, ಇವಾಗಾರು ಅರ್ಥ ಮಾಡ್ಕೊಡ್ರಿ, ಗಿಲ್ಲಿ ಜೊತೆ ಕಾವ್ಯ ಇದ್ದರೆ ಗಿಲ್ಲಿನ ಯೂಸ್ ಮಾಡ್ಕೋತಿದ್ದಾಳೆ ಓಟ್ಗೋಸ್ಕರ ಅಂತ ಮಾತುಗಳು. ಅದೇ ಗಿಲ್ಲಿಂದ ದೂರ ಆಗಬೇಕು, ಇಂಡಿವಿಜುವಲ್ ಆಡಬೇಕು ಅಂತ ಅಂದ್ಕೊಂಡ್ರೆ ಅಲ್ಲೂ ಕೂಡ ತಿರ್ಗಾ ನೆಗೆಟಿವ್. ಯಾಕಂದರೆ ಅಲ್ಲಿ ಗಿಲ್ಲಿ ಮೋಸ ಮಾಡ್ರು ಅಂತ. ಇವಾಗ ಹುಡುಗಿ ಏನು ತಾನೇ ಮಾಡೋಕ್ಕೆ ಸಾಧ್ಯ? ಆ ಪರಿಸ್ಥಿತಿ ಇಟ್ಕೊಂಡು ನೋಡಿ. ನನಗೆ ಗೊತ್ತಿದೆ ವೋಟಿಂಗ್ ನಡಿಬೇಕಾದ್ರೆ ವೋಟ್ ಡಿವೈಡ್ ಆಗ್ಬಾರ್ದು ಅಂತ ಒಂದಿಷ್ಟು ಮಾಡಿದಂಥದ್ದು ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಬಟ್ ಅಟ್ಲೀಸ್ಟ್ ಇನ್ಮೇಲೆ ಆ ಕೆಲಸ ಮಾಡಬೇಡ್ರಿ. ಸೊ ಆ ನೆಗೆಟಿವಿಟಿನ ಬಿಟ್ಬಿಟ್ಟು ಆ ಥರ ಕತೆಗಳನ್ನ ಕಟ್ಟೋದನ್ನು ಬಿಟ್ಬಿಟ್ಟು ಇವಾಗ ಸೊ ಹೊರಗಡೆ ಬರ್ತಾಯಿದ್ರೆ ಒಳ್ಳೇದಾಗಲಿ, ಪಾಸಿಟಿವ್ ಆಗಿ ಸಪೋರ್ಟ್ ಮಾಡಿ. ಆ್ಯಂಡ್ ಇವಾಗ 4th ಪ್ಲೇಸಲ್ಲಿ ಬಂದಿರೋದ್ರ ಬಗ್ಗೆ ನನ್ನ ಅನಿಸಿಕೆ ಏನಪ್ಪ ಅಂದರೆ, ಅವರೇ ನಿನ್ನೆ ಮಾತಾಡ್ತಿರ್ಬೇಕಾದ್ರೆ ಅವ್ರಿಗೇನೆ ಟಾಪ್ 6 ಬಂದಿರೋದೇ ತುಂಬ ಖುಷಿ ಇದೆ. ಸೊ ಆ ರೀತಿ ನೋಡಿದಾಗ ಅವರು ಏನು ಬೇಜಾರು ಮಾಡ್ಕೊಳ್ಳಲ್ಲ, ಇದನ್ನು ಅಕ್ಸೆಪ್ಟ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ಮೆಚುರಿಟಿ ಇದೆ. ಸೊ ಈಗ 4th ಪ್ಲೇಸಲ್ಲಿ ಹೋಗಿರೋದು ಓಕೆನೆ, ಯಾರಾದರೂ ಹೋಗಲಿ, ಯಾವ ಪ್ಲೇಸಲ್ಲಾದ್ರು ಹೋಗಲಿ, ಒಟ್ಟಿನಲ್ಲಿ ಇವರೆಲ್ಲರೂ ಕೂಡ ಆಲ್ರೆಡಿ ಗೆದ್ದಾಗಿದೆ. ಸೋತಂತೂ ಆಚೆ ಹೋಗ್ತಿಲ್ಲ, ಗೆದ್ದುಬಿಟ್ಟೆ ಹೋಗ್ತಿದ್ದಾರೆ. ಸೊ ಹಾಗಾಗಿ ಪಾಸಿಟಿವ್ ಆಗಿ ತೊಗೊಳ್ಳಿ, ಯಾವುದು ನೆಗೆಟಿವ್ ಬೇಡ. ಬಟ್ ಇಲ್ಲಿ ಮ್ಯಾಟ್ರ್ ಆಗ್ತಿರೋದು ಏನಪ್ಪ ಅಂದರೆ, ಇವಾಗ ಕಾವೇರಿ ಎಲಿಮಿನೇಟ್ ಆಗಿ ಹೋಗ್ತಿದಾರಲ್ವಾ, ಆ್ಯಂಡ್ ಇಲ್ಲಿ ತುಂಬ ಜನ ತಲೆಗೆ ಬರ್ತಿರೋದೇನೆಂದರೆ, ಈ ವೋಟಿಂಗ್ ಪೋಲ್ಗಳು ನೋಡಿದಾಗ ಅಟ್ಲೀಸ್ಟ್ ನಂಬರ್ 3 ಎಲ್ಲರೂ ಖಂಡಿತವಾಗ್ಲೂ ಇರಬೇಕಾಗಿತ್ತು ಅನ್ನೋ ಥಾಟ್ ಇದೆ. ಸಪೋರ್ಟ್ ಆ ಥರ ಇದೆ, ಅದಂತೂ ಸತ್ಯನ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಇವಾಗ ಹೇಗೆ ಇವ್ರು ಹೋದ್ರು ಅನ್ನೋ ಪ್ರಶ್ನೆ ಜೊತೆಗೆ ಇವಾಗ ಗಿಲ್ಲಿನ ವಿನ್ನರ್ ಮಾಡ್ತಾರೆ ಇಲ್ವಾ, ರಕ್ಷಿತನೂ ಕೂಡ ವಿನ್ನರ್ ಮಾಡಲ್ವಾ, ಅಥವಾ ಅವ್ರನ್ನ ಟಾಪ್ 2 ಕರ್ಕೊಬರಲ್ವಾ, ರನ್ನರ್ ಅಪ್ ಕೂಡ ಮಾಡಲ್ವಾ, ಅಶ್ವಿನಿ ಅವರೇ ವಿನ್ನರ್ ಆಗ್ಬೋದಾ, ಅಶ್ವಿನಿ ಅವರೇ ಟಾಪ್ 2 ಬರ್ಬೋದಾ, ಈ ಥರ ಕತೆಗಳೆಲ್ಲ ಬರ್ತಿರೋಂಥದ್ದು. ಇವಾಗ ಏನಾಗುತ್ತೆ ಗೊತ್ತಾ, ಇವಾಗ ಯಾವುದು ಕೂಡ ಏನು ಮ್ಯಾಟ್ರ್ ಆಗದಿರ್ಬೋದು ಕಾವೇರಿ ಹೋಗಿರೋದ್ರಿಂದ. ಬಟ್ ಖಂಡಿತವಾಗ್ಲೂ ಟಾಪ್ 2 ಅಂತ ಬಂದಾಗ ಅಲ್ಲಿ ವಿನ್ನರ್ ಮಾಡೋಂಥ ಚಾನ್ಸ್ಗಳಂತ ಬರುತ್ತೆ ಅನ್ನೋ ಥಾಟ್ ಬಂದೇ ಬರುತ್ತೆ. ಜೊತೆಗೆ ಮೇಯ್ನಾಗಿ ಟಾಪ್ 2 ಅಲ್ಲಿ ರನ್ನರ್ ಅಪ್ ಕೂಡ ಅಶ್ವಿನವ್ರನ್ನ ಮಾಡ್ಬೋದು ಅನ್ನೋದು ಕೂಡ ಬರ್ತಾ ಇದೆ. ಒಂದಿಷ್ಟು ಮೆಸೇಜ್ಗಳು, ಕಮೆಂಟ್ಗಳು ಮತ್ತು ಟ್ವೀಟ್ಗಳೆಲ್ಲ ಯಾವುದು ಕೂಡ ಏನು ಅಪ್ಡೇಟ್ ಅಲ್ಲ, ಇನ್ನೂ ತುಂಬ ಲೇಟ್ ಇದೆ ಅಪ್ಡೇಟ್ ಬರೋದಕ್ಕೆ. ಬಟ್ ಏನಪ್ಪ ಅಂದರೆ ಮಾತುಕತೆ ಶುರು ಆಗಿದೆ. ಬಟ್ ಏನಂದರೆ ಈ ಸೀಸನ್ನ ಮೇನ್ ಪಿಲ್ಲರ್ ಅಂತ ತಗೊಂಡ್ರೆ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಇವ್ರದ್ದು ಮೇನ್ ಇದ್ದೇ ಇರುತ್ತೆ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ. ಬಟ್ ರಕ್ಷಿತ್ ಅವ್ರದ್ದು ಕೂಡ ಅಷ್ಟೇ ಕಾಂಟ್ರಿಬ್ಯೂಷನ್ ಇದೆ, ಅದಂತೂ ಸುಳ್ಳಂತೂ ಅಲ್ಲ, ನಿಮಗೆ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ಬಟ್ ಇಲ್ಲಿ ನನಗೆ ಪರ್ಸ್ನಲಿ ಕೇಳಿದ್ರೆ ಗಿಲ್ಲಿ ಮತ್ತು ರಕ್ಷಿತಾ ಇವರಿಬ್ಬರು ಕೂಡ ಟಾಪ್ 2 ಇರಬೇಕು, ಗಿಲ್ಲಿ ವಿನ್ನರ್ ಆಗಬೇಕು, ರಕ್ಷಿತಾ ಅವರು ರನ್ನರ್ ಅಪ್ ಆಗಬೇಕು ಅನ್ನೋ ಆಸೆ ಇದೆ. ನಾನು ಅವಾಗಲೂ ಕೂಡ ಹೇಳಿದ್ದೆ, ರಕ್ಷಿತಾ ಇಲ್ಲಾಂದರೆ ಕಾವ್ಯ ಇವರಿಬ್ಬರಲ್ಲಿ ಇವಾಗ ವೋಟಿಂಗು ಚೆನ್ನಾಗಿದೆ, ಸಪೋರ್ಟು ಚೆನ್ನಾಗಿದೆ, ಇವರಿಬ್ಬರಲ್ಲಿ ರನ್ನರ್ ಅಪ್ ಆಗ್ತಾರೆ ಅಂತ. ರಕ್ಷಿತಾ ಅವರಾದರೂ ರನ್ನರ್ ಅಪ್ ಆದರೆ ತುಂಬ ಖುಷಿಯಾಗುತ್ತೆ ಆ್ಯಂಡ್ ಟೋಟಲಿ ಡಿಸರ್ವ್ ಅಂತಲೇ ಹೇಳ್ಬೋದು ಆ ಹುಡುಗಿ. ಸೊ ನೋಡೋಣ ಏನು ಮಾಡ್ತಾರೆ ಕತೆ ಅಂತ, ಅಥವಾ ಅಶ್ವಿನಿ ಅವ್ರನ್ನ ರನ್ನರ್ ಅಪ್ ಅಥವಾ ವಿನ್ನರ್ ಮಾಡ್ತಾರಾ ಏನು ಕತೆ ಕಾದ್ ನೋಡೋಣ. ವಿನ್ನರ್ ಅಂತೂ ಖಂಡಿತವಾಗ್ಲೂ ಮಾಡೋಕ್ಕಾಗಲ್ಲ, ಯಾಕಂದರೆ ಗಿಲ್ಲಿಗೆ ಸಪೋರ್ಟ್ ಆ ರೇಂಜಿಗಿದೆ, ಯಾರು ಕೂಡ ಅಕ್ಸೆಪ್ಟ್ ಮಾಡಲ್ಲ ಅಶ್ವಿನಿ ಅವರು ವಿನ್ನರ್ ಆಗ್ತಾರೆ ಅಂತ. Because voting ಅಂತ ಬಂದಾಗ, ಆ ಸಪೋರ್ಟ್ ಅಂತ ಬಂದಾಗ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ಈ ಕಾಂಟ್ರಿಬ್ಯೂಷನ್ ಅದು ಇದು ಸೈಡ್ಗೆ ಇಡೋಣ, ಓಕೆನಾ, ಹಾಗಾಗಿ ಹೇಳ್ತಿರುವಂಥದ್ದು. ಸೊ ಈಗ ಮೇಯ್ನಾಗಿ ವೋಟಿಂಗ್ ಅಂತ ಮಾತಾಡೋದ್ರಿಂದ ಅದನ್ನ ಇಟ್ಕೊಂಡೆ ಮಾತಾಡೋಣ. ಬಟ್ ಇಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಎಕ್ಸ್ಪೆಕ್ಟ್ the unexpected ಅಂತ ಹೇಳ್ತಿರೋದು ಅದಕ್ಕೇ. ಎರಡು ಎಲಿಮಿನೇಷನ್ ಆಗಿದ್ದಂಥದ್ದು ಎಕ್ಸ್ಪೆಕ್ಟೆಡ್ ಅಂತ ಅನಿಸಿರ್ಬೋದು, ಬಟ್ ಇವಾಗ ಎಕ್ಸ್ಪೆಕ್ಟ್ the unexpected ಆಗ್ತಾಯಿದೆ. ಇನ್ನು ಎಕ್ಸ್ಪೆಕ್ಟ್ ಮಾಡಿ ಅಷ್ಟೇ ನಾನು ಹೇಳುವಂಥದ್ದು. ಬಟ್ ನಾನು ಹೇಳೋದೇನೆಂದರೆ ಇವಾಗ ಯಾರೇ ಹೋದರೂ ಕೂಡ ಒಬ್ಬರು ಮಾತ್ರ ವಿನ್ನರ್ ಆಗೋಕ್ಕೆ ಸಾಧ್ಯ. ಸೊ ಹಾಗಾಗಿ ಒಂದು ಪೊಸಿಷನ್ ಬಗ್ಗೆ ತುಂಬ ತಲೆಶಕ್ಕೆ ಹೋಗ್ಬೇಡಿ, ಅಕ್ಸೆಪ್ಟ್ ಮಾಡಿ. ಹೊರಗಡೆ ಬರ್ತಿದ್ದಾರಲ್ವ, ಜಾಸ್ತಿ ಸಪೋರ್ಟ್ ಮಾಡಿ, ಪ್ರೀತಿ ತೋರಿಸಿ, ಓಕೆನಾ. ಅಷ್ಟೇ ನಾನು ಕೇಳ್ಕೊಳ್ಳೋಂಥದ್ದು, ಯಾರಿಗೂ ಹೇಟ್ ಬೇಡ. ಅಶ್ವಿನಿ ಗೌಡವ್ರದ್ದು ಯಾವ ಏನಾಗುತ್ತೆ ಏನು ಕತೆ ಕಾದ್ ನೋಡೋಣ. ಅವ್ರು ಟಾಪ್ 3ಲಿ ಓಕೆ, ಈ ಸೀಸನ್ನ ಮೇನ್ ಪಿಲ್ಲರ್ ಆಗಿದ್ದಾರೆ, ಟಾಪ್ 3 ಇದ್ದಾರೆ, ಓಕೆ ಫೈನ್ ಅಂತ ಅನ್ಕೋಣ. ರಕ್ಷಿತಾ ರನ್ನರ್ ಅಪ್ ಅನ್ಕೋಣ ಆ್ಯಂಡ್ ಗಿಲ್ಲಿ ವಿನ್ನರ್ ಅಂತ ಅನ್ಕೋಣ. ಸೊ ಇದೇ ಆಗ್ಬೋದು ಅಂತ ಅನ್ಸುತ್ತೆ, ವೆಯ್ಟ್ ಮಾಡೋಣ. ಟಾಪ್ 2 ಬಂದರೂ ಬರ್ಬೋದೇನೋ, ವೆಯ್ಟ್ ಮಾಡೋಣ. ವಿನ್ನರ್ ಅಂತೂ ತುಂಬ ಚಾನ್ಸಸ್ ಕಡಿಮೆ ಇದೆ, BBK team ಕೈಲಿ ಇದೆ. ಬಟ್ ಗಿಲ್ಲಿ ವಿನ್ನರ್ ಆಗಬೇಕು ಅನ್ನೋದು ನನ್ನ ಆಸೆ ಅಲ್ವಾ. ಏನು ಮಾಡ್ತಾರೆ ಏನು ಕತೆ ಅಂತ ಸಿಗೋಣ ಮತ್ತೆ. Thank you guys, love you guys, bye.